ಯಾರು ಬಕ್ರ ಸಿಗ್ಲಿಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Tulaja Vlog ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ಳಿ. ನನ್ನ ಕಡೆ ಸೂಪರಾಗಿದ್ದೀನಿ. ಇವತ್ತು ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದೇವಸ್ಥಾನ ಒಳಗಡೆ ಹೋಗೋದು. ನಿನ್ನೆ ವಿಡಿಯೋದಲ್ಲಿ ನೋಡ್ತಿದ್ದಂಗೆ ದೇವಸ್ಥಾನವರೆಗೂ ಕ್ಯೂವಲ್ಲಿ ನಿಂತವರೆಗೂ ಮಾತ್ರ ಮಾಡಿದ್ದೆ. ಯಾಕಂದರೆ ಎಲ್ಲನೂ ಹಾಕಿದ್ರೆ ತುಂಬ ಲೆಂತ್ ಆಗುತ್ತೆ. ಅಲ್ಲಿ ಹೋಗಿದ್ದೀನಿ ಅಂದರೆ ನಾನು ನೀಟಾಗಿ ವಿಡಿಯೋನ ಮಾಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ಯಾರು ಯಾರು ಮಿಸ್ ಮಾಡದೆ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಈ ದೇವಸ್ಥಾನ ಯಾವುದಂದರೆ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬಾ ಖುಷಿ ಇದೆ ನನಗೆ. ಯಾಕಂದರೆ ನಾನು ತುಂಬ ದಿನದ ಆಸೆ ಆಗಿತ್ತು ಈ ದೇವಸ್ಥಾನಕ್ಕೆ ಬರೋದು. ಹಾಗೆ ಎಲ್ಲರೂ ಕ್ಯೂವಲ್ಲಿ ನಿಂತ್ಕೊಂಡಿದ್ದೀವಿ. ಇವಾಗ ಆ ದೇವಸ್ಥಾನ ಒಳಗಡೆ ಹೋಗಿ ಅಲ್ಲಿ ನಾನು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಅಷ್ಟರಲ್ಲಿ ಅಲ್ಲಿರೋರೆಲ್ಲ ನೋಡಿ ಕ್ಯಾ ಇಲ್ಲ ವಿಡಿಯೋ ಮಾಡೋಕ್ಕಿಲ್ಲ ಅಂತ ಹೇಳ್ತಾಯಿದ್ರು. ಕದ್ದು ಕದ್ದು ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ಹಾಗೆ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತು ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಎಲ್ಲ ನೋಡಿ ಸಪೋರ್ಟ್ ಮಾಡಿ. ನಾನು ಕೇಳ್ಕೊಳ್ಳೋದೊಂದೇ, ದೇವ್ರ ದರ್ಶನ ಸಿಗೋದಂದರೆ ತುಂಬ ಪುಣ್ಯ ಮಾಡಿರಬೇಕು. ಅದಕ್ಕಾಗಿ ಹೇಳ್ತಾಯಿದ್ದೀನಿ. ಬೇರೆ ವಿಡಿಯೋ ಆದರೆ ಇಷ್ಟು ಕೇಳ್ಕೊಳ್ಳಲ್ಲ. ದೇವ್ರಂದರೆ ನನಗಂದ್ರೆ ತುಂಬಾ ಇಷ್ಟ. ಯಾರಿಗೆ ದೇವ್ರ ಮೇಲೆ ಭಕ್ತಿ ಇದೆ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ತಾಯಿ ದರ್ಶನನ ಮಾಡ್ಕೊಳ್ಳಿ. ಭಕ್ತಿ ಇಲ್ಲದೆ ಇರೋರು ಪರವಾಗಿಲ್ಲ, ಸ್ಕಿಪ್ ಮಾಡಿ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ, ಹೊಸದಾಗಿ ಕಟ್ಟಿದ್ದಾರೆ ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು. ನಾನಂತೂ ಪೂರ್ತಿ ಎಲ್ಲ ನೋಡಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಲ್ಲನೂ ವಿಡಿಯೋ ಮಾಡ್ಕೊಂಡಿದ್ದೀನಿ ಪ್ರತಿಯೊಂದು. ನಾನು ಯಾವುದು ಮಿಸ್ ಮಾಡ್ಕೊಂಡಿಲ್ಲ. ನಾನು ಈ ಥರ ವಿಡಿಯೋ ನಾನು ಎಲ್ಲೂ ಹೋದರೂ ಮಾಡಿಲ್ಲ. ತುಂಬಾ ಖುಷಿ ಆಯಿತು ನನಗೆ. ಸ್ವಲ್ಪ ಫ್ರೀ ಅನ್ನಿಸ್ತು. ನನ್ನ ಜೊತೆ ಇದ್ದ ಫ್ರೆಂಡ್ಸ್ ಎಲ್ಲರೂ ಕೂಡ ನಂಗೆ ಸಪೋರ್ಟ್ ಮಾಡಿದ್ರು ವಿಡಿಯೋ ಮಾಡೋಕ್ಕೆ. ಹಾಗಾಗಿ ನಾನು ಪೂರ್ತಿ ವಿಡಿಯೋನ ಮಾಡಿದ್ದೀನಿ. ಇದು ಎರಡನೇ ದ್ವಾರ ಬಾಗಿಲ ದಾಟ್ಕೊಂಬಂದ್ವಿ. ನಾವು ಹಿಂದೆ ಒಂದು ದಾಟ್ಕೊಂಡು ಬಂದ್ವಲ್ವ, ಇದು ಎರಡನೇದು. ಒಳಗಡೆ ಎರಡಿದೆ ದ್ವಾರ ಬಾಗಿಲು ದೇವಸ್ಥಾನಕ್ಕೆ. ನೋಡಿ ಹೆಂಗಿದೆ ಇಲ್ಲಿ, ತುಂಬಾ ಚೆನ್ನಾಗಿತ್ತು. ಹಾಗೆ ಈ ಕಡೆ ಹೋದರೆ ಮುಂದೆ ಕ್ಯೂವಲ್ಲಿ ಹೋಗಬೇಕು ಒಳಗಡೆ. ಇನ್ನು ಯಾರೆಲ್ಲ ಈ ದೇವಸ್ಥಾನಕ್ಕೆ ಹೋಗಿಲ್ಲ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ.
ಯಾವ ಊರ ಊರ ಹೆಸ್ರೇ ಬರಲ್ಲ ನನಗೆ, ಕನಕಪುರ ರೋಡಲ್ಲಿ ಅಷ್ಟೇ ಗೊತ್ತಿರೋದು ನನಗೆ, ಮುಂದೆ ಗೊತ್ತಿಲ್ಲ ಊರ ಹೆಸ್ರುಗಳು. ಇಲ್ಲಿ ನೋಡಿ ತಾಯ್ತನ ಹಾಕಿಸ್ಕೋತಾ ಇದ್ದಾರೆ ಮಕ್ಕಳಿಗೆ, ದೊಡ್ಡವ್ರಿಗೆ, ಯಾರಿಗಾದರೂ ಇಲ್ಲೊಂದು ತಾಯ್ತ ಹಾಕ್ತಾರೆ ಅವರು. ಇಲ್ಲಿ ಬಂದು ತಾಯ್ತ ಹಾಕಿಸ್ಕೋತಾರೆ, ಆದರೆ ನಾವು ಹಾಕಿಸ್ಕೊಂಡಿಲ್ಲ. ನಾನು ದರ್ಶನ ಮಾತ್ರ ಮಾಡಿದೆ. ದರ್ಶನ ಮಾಡ್ಕೊಂಡು ಬಂದ್ವಿ. ಇವರೆಲ್ಲ ಬರ್ತಾರಲ್ಲ, ಯಾವಾಗಲೂ ಬರ್ತಾರಂತೆ ನಮ್ಮ ಫ್ರೆಂಡ್ ಮಂಗಳ, ಅವರೆಲ್ಲ ಹಾಕಿಸ್ಕೊಂಡಿದ್ರು. ಮತ್ತು ಭಾಗ್ಯ ಮಕ್ಳಿಗೂ ಹಾಕ್ಸಿದ್ರು ಅವರು ಕೂಡ. ಇಲ್ಲಿ ಒಂದು ವಿಗ್ರಹ ಇದೆ, ತುಂಬಾ ಲಕ್ಷಣವಾಗಿತ್ತು, ತುಂಬಾ ಚೆನ್ನಾಗಿತ್ತು. ಆದರೆ ವಿಡಿಯೋದಲ್ಲಿ ಕ್ಲಿಯರಾಗಿ ಬಂದಿಲ್ಲ, ಯಾಕಂದರೆ ಒಳಗಡೆ ಲೈಟ್ ಇದೆ ಅಲ್ವಾ, ಅದಕ್ಕೋಸ್ಕರ ಮುಖ ಕಂಡಿಲ್ಲ. ಅದು ತುಂಬಾ ಲಕ್ಷಣವಾಗಿತ್ತು ವಿಗ್ರಹ. ಅದು ಮುಂಚೆ ಇರೋದು ಅನ್ಕೋತೀನಿ, ಇವಾಗ ಹೊಸದಾಗಿ ಇಟ್ಟಿದ್ದಾರೇನೋ. ಇದು ಕೂಡ ತುಂಬ ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿತ್ತು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಾನು ಅಂದ್ಕೊಂಡಿರಲಿಲ್ಲ ಆ ದೇವಸ್ಥಾನಕ್ಕೆ ಹೋಗ್ತೀನಿ, ದರ್ಶನ ಮಾಡ್ತೀನಿ ಅಂತ. ತುಂಬ ದಿನಗಳ ಆಸೆನ ನಿರ್ವಹಿತು, ತುಂಬಾ ಖುಷಿ ಆಯಿತು. ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕನ್ನೋ ಆಸೆ ಇದೆ, ಎಲ್ಲೆಲ್ಲಿ ಹೋಗ್ತೀನೋ ಗೊತ್ತಿಲ್ಲ. ಒಂದು ಟೈಮ್ ಬಂದಾಗ ಅಂದ್ಕೊಂಡಿರೋ ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ತುಂಬಾ ಖುಷಿಯಾಗಿರುತ್ತೆ. ಇಷ್ಟು ದಿವಸ ಆದರೂ ನಾನು ಎಲ್ಲೂ ಹೋಗಿಲ್ಲ, ಯಾವ ದೇವಸ್ಥಾನ ನೋಡಬೇಕಂತ ಅನಿಸಿಲ್ಲ, ಗೊತ್ತಿಲ್ಲ. ಇವಾಗ ಸ್ವಲ್ಪ ಆದರೂ ಆಚೆ ಕಡೆ ಹೋಗಿ ಸ್ವಲ್ಪ ದೇವಸ್ಥಾನ ನೋಡಬೇಕು, ಪ್ರಪಂಚ ನೋಡಬೇಕು ಅನ್ನೋದು. ಯಾಕಂದರೆ ಎಲ್ಲೂ ಹೋಗೇ ಇಲ್ಲ ನಾನು ಬೆಂಗಳೂರಿಗೆ ಬಂದಾಗಿಂದ. ಕೆಲಸ ಮಾಡು ಮನೆಗೆ ಬಾ, ಕೆಲಸ ಮಾಡು ಮನೆಗೆ ಬಾ, ಈ ಥರ ಆಗಿತ್ತು. ಇವಾಗ ಸ್ವಲ್ಪ ಫ್ರೀ ಆಗಿರೋಣ ಅಂತ. ಹೊರಗಡೆ ಇದೆಲ್ಲ ಈ ಥರ ಇದೆ ನೋಡಿ ದೇವಸ್ಥಾನ ಸುತ್ತ. ನಾವು ದರ್ಶನ ಮಾಡ್ಕೊಂಡೆಲ್ಲ ಆಚೆ ಬಂದ್ವಿ. ಇವಾಗ ಆಚೆ ಬಂದ ಮೇಲೆ ಇದು ಮತ್ತು ಆಚೆ ಕಡೆಯೂ ದೇವಸ್ಥಾನಗಳಿದ್ದಾವೆ ಸ್ವಲ್ಪ. ಈ ಕಡೆ ಬಸವಣ್ಣ ದೇವಸ್ಥಾನದೆಲ್ಲ ಇದೆ, ಅಲ್ಲೆಲ್ಲ ಹೋಗ್ತೀವಿ. ಇಲ್ಲೊಂದು ಗುಡ್ಡ ಇದೆ ನೋಡಿ, ಈ ಗುಡ್ಡದೊಂದು ಆಶ್ಚರ್ಯನೇ ಇದೆ, ಎಷ್ಟು ಕ್ಲಿಯರಾಗಿ ಕಾಣ್ತಾ ಇದೆ ಗುಡ್ಡ ಅದು. ಅಲ್ಲಿ ಹತ್ತಿ ಹೋಗಬೇಕು ಅಂತ ತುಂಬ ಹೇಳಿದೆ ನಾನು, ಇವ್ರು ಯಾರೂ ಕೇಳಲೇ ಇಲ್ಲ. ಅಲ್ಲಿ ಕೇಳಿದ್ರೆ ಅವ್ರು ಹೇಳಿದ್ರು ಮೂರು ಅವರ್ ಬೇಕಂತೆ ನಡ್ಕೊಂಡು ಹೋಗೋಕ್ಕೆ, ನಾಲ್ಕೈದು ಕಿಲೋಮೀಟ್ರ್ ಆಗುತ್ತೆ ಅಂತ ಹೇಳಿದ್ರು. ಯಪ್ಪ ಅಂದ್ಕೊಂಡು ಮಳೆ ಬೇರೆ ಬರ್ತಾ ಇದ್ದಿಲ್ಲ, ಮಳೆ ಬಂದಿಲ್ಲ ಅಂದರೆ ಆಟೋ ಮುಗಿಸ್ಕೊಂಡು ಹೋಗ್ಬಿಡ್ತಾಯಿದ್ವಿ. ಮಳೆ ಬಂದಿದ್ದಕ್ಕಾಗಿ ಅಲ್ಲಿಗೆ ಹೋಗಲಿಲ್ಲ. ಮತ್ತು ಅಲ್ಲಿರೋ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀವಿ. ಎಲ್ಲನೂ ನೋಡ್ಕೊಂಬನ್ನಿ ಫ್ರೆಂಡ್ಸ್.
ನನ್ ಮುಖ ನಾನು ನೋಡ್ಕೋಬೇಕು. ಹಂಗಾಗಲ್ಲ, ಪ್ಲೀಸ್ ಆಫ್ ಮಾಡ್ಬೇಕಾಗತ್ತೆ ವಿಡಿಯೋ ತಿರ್ಗಾ. ಬಸವಣ್ಣ.
ಹಂಗೆ ಹಿಡ್ಕೊ.
ಹ್ಮ್.
ದೇವಸ್ಥಾನ ದೇವಸ್ಥಾನದಲ್ಲಿ ಇದ್ರಾಗ ಇತ್ತಲ್ಲ ಬೇಕು.
ಎಲ್ಲ ನೀವೆಲ್ಲ ಇದ್ದೀರಲ್ಲ, ಏನಾದ್ರೂ ಸ್ವಲ್ಪ ಆದ್ರೂ ಐತಾ ನಿಮಗೆ? ಒಬ್ರಾದ್ರೂ ಹಾಯ್ ಹೇಳ್ರಿ, ನಿಮ್ಮ ಬಾಯಿಗೆ ಸಗಣಿ ಹಾಕ. ಹೆಂಗೆ ತೆಗಿ?
ಕೊಡು ಶಶಿ.
ಏ ಒಬ್ಬೊಬ್ರ ಮುಖ ಕಾಣಲ್ಲ.
ಹಿಂದೆ ಬರ್ಲ ನೀನು ಇಟ್ಟಿದ್ಯಾ?
ಎಲ್ಲಾರು ಒಂದ್ಸತಿ ಹಾಯ್ ಹೇಳ್ಬಿಡ್ರಿ ನೋಡೋಣ, ಹೆಂಗ್ ಹೇಳ್ತೀರಾ? ಸಾಕಾ?
ಅಮ್ಮ ಬೆಟ್ಟ ಇನ್ನು ಇನ್ನು ಗಟ್ಟಿಗೆ ಗಟ್ಟಿ ಇಟ್ಕೊಂಡ್ರೆ ಹೆಜ್ಜೆ ತೆಗೆದ್ರೆ ಚಾಚು ಇನ್ನು ಗಟ್ಟಿ. ಬೆಟ್ಟಕ್ಕೆ ದಾರಿ ಇಲ್ವಾ?
ಅಷ್ಟೇ ನನ್ಗೂ
ಅವರೆಲ್ಲ ಅಲ್ಲೇ ನಿಂತ್ರು.
ನಮ್ಮನೆ ಸರಿಯಾಗಿ.
ಏ ಇಲ್ಲಿ ಬಾರೋ, ಇಲ್ಲಿ ಬಾರೋ, ನೀನ್ ಬಾರೋ.
ಆಂಟಿ ಅವರೆಲ್ಲ ಲಾಸ್ಟ್. ಅಜ್ಜಿ
ಹಾ,
ಬೆಟ್ಟ ಹತ್ತನ?
ಏನ್ ಮಾಡ್ತೀಯ?
ಬೆಟ್ಟ ಬೆಟ್ಟ
ಬೆಟ್ಟ ಹತ್ಬೇಕು, ಒಂದೂವರೆ ಅವರ್ ಹೋಗ್ಬೇಕಂತೆ ನೋಡು.
ಹೋಗೋಣ ತಗ.
ನಡೀರಿ. ಇಲ್ಲಿ ನೋಡಿ, ಇಲ್ಲಿ ಈ ಥರ ಕಾಯಿನ ಹೊಡಿತಾರೆ. ಅಂದರೆ ಬೆಲ್ಲದ ಹಣ್ಣು ಅಂತ ಬರುತ್ತಲ್ಲ, ಅದು ಹೊಡಿತಾರೆ. ಇಲ್ಲಿ ತೆಂಗಿನಕಾಯಿ ಹೊಡೆಯಲ್ಲಂತೆ. ನಾವು ಎಲ್ಲರೂ ಎರಡೆರಡು ತೊಗೊಂಡ್ವಿ, ಎಲ್ಲರೂ ಹೊಡೆದ್ವಿ. ಇವ್ರು ಹೊಡೆದ್ರು ನೋಡಿ ಲಾಸ್ಟಲ್ಲಿ ಸಂಗೀತಂದು ಎರಡು ಭಾಗ ಆಯಿತು, ನಮ್ಮದು ಸ್ವಲ್ಪ ಚೂರು ಚೂರು ಆಯಿತು. ಈ ಥರ ಎಲ್ಲ ಕಾಯಿ ಹೊಡ್ಕೊಂಡು ಬಂದ್ವಿ. ಅಲ್ಲಿ ಅದೇ ಹೊಡಿತಾರಂತೆ, ಹಾಗಾಗಿ ಬೆಲ್ಲದ ಕಾಯಿ ಹೊಡೆದ್ವಿ. ಏನಂದರೆ ಬೆಲ್ಲದ ಹಣ್ಣು, ಹ್ಞೂ ಬೆಲ್ಲದ ಕಾಯಿ ಅಂತ ಬರ್ತದೆ. ತೆಂಗಿನಕಾಯಲ್ಲಿ ಹೊಡೆಯಲ್ಲ ಯಾರು. ನೋಡಿ, ನಾವು ಹೋಗೋ ಹೋಗೋ ಟೈಮಲ್ಲಿ ಕ್ಲಿಯರ್ ಆಗಿತ್ತು ಆ ಗುಡ್ಡ. ಹೊಳ್ಳಿ ವಾಪಸ್ ಬರೋ ಟೈಮಲ್ಲಿ ಪೂರ್ತಿ ಮೋಡದಲ್ಲೇ ಮುಳುಗಿ ಹೋಗ್ಬಿಡ್ತು. ಅದು ನಾವು ಇನ್ನೂ ಇದೆಲ್ಲ ತೊಗೊಂಡು ಮಂಡಕ್ಕಿ ಎಲ್ಲ ತೊಗೊಂಡು ನಾವು ವಾಪಸ್ ಬರೋಷ್ಟರಲ್ಲಿ ಆ ಮೋಡನೇ ಅಂದರೆ ಗುಡ್ಡನೇ ಕಾಣ್ತಾ ಇರಲಿಲ್ಲ, ಮಂಜಲ್ಲಿ ಪೂರ್ತಿ ಮುಳುಗೋಗ್ಬಿಟ್ಟಿತ್ತು. ಆ ಟೈಮಲ್ಲಿ ಅಲ್ಲಿ ಗುಡ್ಡ ಆ ಗುಡ್ಡದ ಮೇಲೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ, ಬೆಟ್ಟ ಬೆಟ್ಟದ ಮೇಲಿದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ.
ಅಯ್ಯೋ, ನನಗೆ ಅದು ಒಂದು ತುಂಬ ಬೇಜಾರಾಯಿತು. ನನಗೆ ಅಲ್ಲಿ ಹೋಗಬೇಕಂತ ತುಂಬ ಆಸೆ ಇತ್ತು. ಮಳೆ ಬರ್ತಾಯಿತ್ತು, ಅವರು ಎಲ್ಲ ರೆಡಿ ಇದ್ದರು, ಆದರೆ ಮಳೆ ಬರ್ತಾಯಿತ್ತು. ಅದಕ್ಕೋಸ್ಕರ ಮಕ್ಕಳು ಬೇರೆ ಇದ್ರಲ್ವ, ಸಣ್ಣ ಸಣ್ಣ ಮಕ್ಕಳಿದ್ದು, ಹಾಗಾಗಿ ಮತ್ತೆ ಬೇಡ ಸುಮ್ಮನೆ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದನೇ ಪ್ರಸಾದ ಎಲ್ಲ ತೊಗೊಂಡು, ಇಲ್ಲೇ ಪ್ರಸಾದ ತೊಗೊಂಡ್ವಿ. ಪ್ರಸಾದ ತೊಗೊಂಡು ಬರ್ತಾಯಿದ್ವಿ. ಧನು ಹಂಗೆ ಒಂದು ಒಂದು ಮಿಕ್ಚರ್ ಎತ್ತಿ ಬಾಯಿಗೆ ಹಾಕ್ಕೊತಾ ಇದ್ದ. ಯಾಕಂದರೆ ಪಾಪ ಮಕ್ಕಳಿಗೆ ಹೊಟ್ಟೆ ಹಸಿವು, ಬೆಳಗ್ಗೆಯಿಂದ ಹಂಗೆ ಕರ್ಕೊಂಡು ಹೋಗ್ಬಿಟ್ಟಿದ್ವಿ. ಮನೇಲೇನು ಏನು ತಿನ್ನಿಸಿಲ್ಲ ಏನಿಲ್ಲ. ಮನೇನ ಬೆಳಗ್ಗೆ ಹ್ಞೂ ಏಳು ಗಂಟೆ ಮನೆ ಬಿಟ್ವಿ ನಾವು. ಅದಕ್ಕಿಂತ ಮುಂಚೆನೇ ರೆಡಿಯಾಗಿದ್ವಿ. ಮಳೆ ಬರ್ತಾಯಿದೆ ಅಂತ ವೇಟ್ ಮಾಡ್ಕೊಂಡು ಹೋದ್ವಲ್ಲ, ಏನು ತಿನ್ನಿಸಿಲ್ಲ ಅಂತ ಮಕ್ಕಳು ಹೊಟ್ಟೆ ಹಸಿದು ಎಲ್ಲಂದ್ರೆ ಅಲ್ಲಿ ಕೈ ಹಾಕೊಂಡು ತಿಂತಾಯಿದ್ದಾರೆ. ಆಮೇಲೆ ಹೋಟ್ಲಿಗೆ ಹೋಗೋಣ ಅಂದರೆ ಅಲ್ಲಿ ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ, ಏನೋ ಒಂಥರನೇ ಇತ್ತು ಹೋಟ್ಲುಗಳು, ನಮ್ಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಅಲ್ಲಿ ತಿನ್ನೋದು ಬೇಡ ಅಂತ ನಾವೇನು ಮಾಡಿದ್ವಿ, ಹಾಗೆ ವಾಪಸ್ ಬತ್ತ ಬಸ್ ಹತ್ತಿಸ್ಕೊಂಡು ಬರ್ತಾಯಿದ್ವಿ. ಮಂಗಳ ಹೇಳಿದ ಕನಕಪುರದಲ್ಲಿ ತಿನ್ನೋಣ ಅಂತ. ಎಲ್ಲಿ ಕನಕಪುರದಲ್ಲಿ ತಿನ್ನೋದು, ಅಲ್ಲಿ ಬರೋಷ್ಟರಲ್ಲೇ ಬಸ್ ರೆಡಿಯಾಗಿ ನಿಂತ್ಕೊಂಡ್ಬಿಟ್ಟಿತ್ತು. ಸರಿ ಓಕೆ ಬಿಡು ಬೇಡ ಅಂತ ಅಲ್ಲಿಂದ ಹಾಗೆ ಬಸ್ ಹತ್ಕೊಂಡು ನಾವು ಮತ್ತೆ ಹೋಗ್ತಾ ಇದ್ವಿ. ಮುಂದೆ ಹಾಗೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಮುಂದೆ ಎಲ್ಲಿ ಹೋಗ್ತೀವಿ, ಎಲ್ಲಿ ಹೋಗಿ ಊಟ ಮಾಡ್ತೀವಿ, ಮತ್ತು ಬೇರೆ ಯಾವ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಮಿಸ್ ಮಾಡದೆ ಎಲ್ಲರೂ ವಿಡಿಯೋ ನೋಡಿ, ಯಾರೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ವಿಡಿಯೋದೊಳಗೆ ನಾನು ಇನ್ನು ಮುಂದಿನ ದೇವಸ್ಥಾನಕ್ಕೆ ಹೋದಲ್ಲಿ ಮತ್ತು ಅಲ್ಲಿ ಮಾರ್ಕೆಟ್ಗೆಲ್ಲ ಹೋದ್ವಿ, ಅದು ಯಾವ ಮಾರ್ಕೆಟು, ಎಲ್ಲೆಲ್ಲ ಹೋಗಿದ್ದೀವಿ ಅಂತ ನಾನು ನಿಮಗೆ ಅದು ಕೂಡ ನಾಳೆ ವಿಡಿಯೋದಲ್ಲಿ ಬರುತ್ತೆ. ಎಲ್ಲರೂ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ತುಂಬ ತುಂಬ ಧನ್ಯವಾದ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ.
ಇಲ್ಲ, ಇಪ್ಪತ್ತು ರೂಪಾಯಿ ಇದೆ. ಇಪ್ಪತ್ತು ರೂಪಾಯಿ ಕೊಡು ಭಾಗ್ಯ. ಎಲ್ಲಿದೆ?